ಕುಮಟಾದ ಗ್ರಾಮ ದೇವತೆ ಗುಡಗಾರ್ಗಲ್ಲಿಯ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಸಭಾಭವನ ಲೋಕಾರ್ಪಣೆ ಹಾಗೂ ಗುರುವಂದನಾ ಕಾರ್ಯಕ್ರಮ ಮೇ ಹದಿನೈದರಿಂದ ಹದಿನೆಂಟರವರೆಗೆ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ದೇವಾಲಯದ ಆಡಳಿತ ಧರ್ಮದರ್ಶಿ ಕೃಷ್ಣ ಬಾಬಾ ಪೈ ತಿಳಿಸಿದರು.
ಕುಮಟಾ ಪಟ್ಟಣದ ದೇವರಹಕ್ಕಲದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯದಲ್ಲಿ ಸೋಮವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ದೇವಾಲಯದ ಆಡಳಿತ ಧರ್ಮದರ್ಶಿ ಕೃಷ್ಣ ಬಾಬಾ ಪೈ ಅವರು, ಮೇ ಹದಿನೈದರಿಂದ ಹದಿನೆಂಟರವರೆಗೆ ನಡೆಯುವ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಗೋಕರ್ಣದ ವಿದ್ವಾನ್ ನಾರಾಯಣ ಉಮಾಶಿವ ಉಪಾಧ್ಯ ಅವರ ಮಾರ್ಗದರ್ಶನದಲ್ಲಿ ನಡೆಯಲಿದೆ. ಮೇ ಹದಿನೇಳರಂದು ಸಂಜೆ ಏಳು ಗಂಟೆಗೆ ಶ್ರೀ ಗಿರಿಜಾ ಕಲ್ಯಾಣ ನೃತ್ಯ ರೂಪಕ ಪ್ರದರ್ಶನ ನಡೆಯಲಿದೆ. ಮೇ ಹದಿನೆಂಟರಂದು ಸಂಜೆ ಐದು ಮೂವತ್ತಕ್ಕೆ ಗಣ್ಯರ ಆಗಮನದೊಂದಿಗೆ ಶ್ರೀ ಶಾಂತಿಕಾ ಸಮುದಾಯ ಭವನ ಲೋಕಾರ್ಪಣೆ ಹಾಗೂ ಗುರುವಂದನಾ ಕಾರ್ಯಕ್ರಮ, ಸನ್ಮಾನ, ಗುರುಗಳ ಆಶೀರ್ವಚನ, ಭಕ್ತಿ ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಶ್ರೀ ಸಂಸ್ಥಾನ ಎಡನೀರು ಮಠದ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಲಿದ್ದಾರೆ. ಗಣ್ಯರು, ಅಧಿಕಾರಿಗಳು, ದೇವಾಲಯದ ಅರ್ಚಕ ವರ್ಗ, ಆಡಳಿತ ಮಂಡಳಿ ಸರ್ವ ಸದಸ್ಯರು ಪಾಲ್ಗೊಳ್ಳುವರು. ಕಾರ್ಯಕ್ರಮಕ್ಕೆ ನಾಡಿನ ವಿವಿಧ ಭಾಗದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗುವಂತೆ ವಿನಂತಿಸಿದರು.
ಅಂತೆಯೇ ಯೋಜಿತ ಕಟ್ಟಡವನ್ನು ಇಂದು ವರ್ಷದೊಳಗೆ ಭಕ್ತಾದಿಗಳ ಸಕಲ ರೀತಿಯ ನೆರವಿನಿಂದ ಪೂರ್ಣಗೊಳಿಸಲಾಗಿದೆ ಎನ್ನುವುದು ತುಂಬ ಸಂತೋಷ ವಿಷಯ. ಮೂಲಸೌಕರ್ಯಗಳ ಅಳವಡಿಕೆ, ವಾಸನಗಳ ಹೆಚ್ಚಳ, ಆಧುನಿಕ ಸೌಕರ್ಯಗಳು, ವಿಶಾಲ ಊಟದ ಹಾಲು, ಅಡಚಣೆ ರಹಿತ ಸೌರ ಫಲಕ ಬಳಸಿ ಊಟ ಸಿದ್ಧಪಡಿಸುವ ಅಡುಗೆ ಮನೆ, ಆಧುನಿಕ ಸ್ನಾನ ಕೋಣೆ ಹಾಗೂ ಶೌಚಾಲಯ ವ್ಯವಸ್ಥೆಯನ್ನು ಕೂಡ ಹೊಸ ಕಟ್ಟಡದಲ್ಲಿ ಕಲ್ಪಿಸಲಾಗಿದೆ. ಮದುವೆ ದಿಬ್ಬಣದವರಿಗೆ, ಗಂಡು ಹೆಣ್ಣಿನ ಕಡೆಯವರಿಗೆ ಬೇರೆ ಬೇರೆ ವಿಶ್ರಾಂತಿ ಕೋಣೆ, ಸ್ನಾನದ ಕೋಣೆ, ಶೌಚಾಲಯವನ್ನು ಮದುವೆ ವೇದಿಕೆಗೆ ಹೊಂದಿಸಿ ನಿರ್ಮಿಸಲಾಗಿದೆ ಮತ್ತು ಹಸಿರಿನ ಸುಂದರ ಪರಿಸರ ಒದಗಿಸಿ.
ಈ ಸಂದರ್ಭದಲ್ಲಿ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯದ ಆಡಳಿತ ಕಮಿಟಿ ಸದಸ್ಯರಾದ ಎಂಬಿ ಪೈ ಅವರು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದರು.
ಈ ಒಂದು ದೇವಸ್ಥಾನದ ಕಲ್ಯಾಣ ಮಂಟಪ ಆವಾಗ ಎಡನೀರು ಸಂಸ್ಥಾನದ ಶ್ರೀ ಕೇಶವಾನಂದ ಭಾರತಿ ಸ್ವಾಮೀಜಿಯವರು ಬಂದು ಅದನ್ನು ಉದ್ಘಾಟಿಸಿದರು. ಅದೇ ಸಂದರ್ಭದಲ್ಲಿ ಇಲ್ಲಿ ದೇವ ದೇವರ ಒಂದು ನವಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಕೂಡ ಅದ್ಧೂರಿಯಾಗಿ ಜರುಗಿತ್ತು. ವಿಶೇಷವೆಂದರೆ ಆವಾಗ ಈ ಒಂದು ಕಲ್ಯಾಣ ಮಂಟಪ ಪ್ರಾರಂಭ ಪರಮಪೂಜ್ಯ ಸ್ವಾಮೀಜಿಯವರಿಂದ ಆದದ್ದು. ಅದರ ನಂತರ ಎರಡು ಸಾವಿರ ಒಂಬೈ ಒಂಬತ್ತರಲ್ಲಿ ಪುನಃ ಮತ್ತು ಇದು ನವೀಕೃತಗೊಂಡು ಪುನಃ ಕೇಶವಾನಂದ ಭಾರತಿ ಸ್ವಾಮೀಜಿಯವರೇ ಅದನ್ನು ಉದ್ಘಾಟಿಸಿದರು. ಈಗ ಮೂರನೆಯ ಬಾರಿಗೆ ಈ ಒಂದು ಅತ್ಯಂತ ಆಧುನಿಕೀಕರಣದೊಂದಿಗೆ ಸಮುದಾಯ ಭವನವಾಗಿ ಪರಿವರ್ತನೆಗೊಂಡು ಇವತ್ತು ಕೂಡ ಎಡನೀರು ಸಂಸ್ಥಾನದ ಈಗಿನ ಮಠಾಧೀಶರಾದಂತಹ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ಉದ್ಘಾಟಿಸಲಿದ್ದಾರೆ. ಇದು ಇದರ ಒಂದು ವಿಶೇಷವಾಗಿದೆ.
ಈ ಒಂದು ಎಡ್ನೀರು ಮಠದ ಸಂಸ್ಥಾನದ ಆಶೀರ್ವಾದದಲ್ಲಿ ಹಾಗೆಯೇ ಎಲ್ಲ ಭಕ್ತರ ಒಂದು ಸಹಕಾರದೊಂದಿಗೆ ಮತ್ತು ದೇವಿಯ ಒಂದು ಕೃಪಾಶೀರ್ವಾದದೊಂದಿಗೆ ಇವತ್ತು ಈ ಅನೇಕ ಒಂದು ಕಾರ್ಯಕ್ರಮಗಳು ಈ ದೇವಸ್ಥಾನದಲ್ಲಿ ಆಗಾಗ ಜರುಗ್ತಾ ಇವೆ. ಮತ್ತು ಈ ಒಂದು ವಿಶೇಷ ಸಂದರ್ಭದಲ್ಲಿ ಇವತ್ತು ನಿಮ್ಮನ್ನು ನಾವು ಈ ಒಂದು ಸಭೆಗೆ ಕರೆದು ಮುಂದಿನ ಒಂದು ಈ ದಿನಾಂಕ ಹದಿನಾಲ್ಕರಿಂದ ನಡೆಯುವ ಕಾರ್ಯಕ್ರಮಗಳಿಗೆ, ಅಂದರೆ ಹದಿನೈದಕ್ಕೆ ಆ್ಯಕ್ಚುಲಿ ರಾಕ್ಷೋಘ್ನ ಪ್ರಾರಂಭ ಆಗ್ತದೆ, ಹದಿನಾಲ್ಕರಿಂದ ಪೂರ್ವ ತಯಾರಿ ನಡೀತಾ ಇದೆ. ಹದಿನೈದರಿಂದ ಹದಿನೆಂಟರವರೆಗೆ ಈ ದೇವಸ್ಥಾನದ ಮುಂದುಗಡೆ ಇರುವ ಈ ಒಂದು ಸಭಾಭವನದ ಉದ್ಘಾಟನೆಯ ಕಾರ್ಯಕ್ರಮಗಳು ನಡೆಸಲಿಕ್ಕೆ. ಹದಿನ ದಿನಾಂಕ ಹದಿನಾರರಂದು ಪರಮಪೂಜ್ಯ ಕೇಶವಾನಂದ ಭಾರತಿ ಸ್ವಾಮೀಜಿಯವರು ಸಂಜೆಗೆ ಆಗಮಿಸಿ ಈ ಒಂದು ಸಭಾಭವನದ ಒಂದು ಪ್ರವೇಶವನ್ನು ಮಾಡಲಿಕ್ಕಿದ್ದಾರೆ, ದ್ವಾರ ಪೂಜೆಯನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ಮರುದಿನ ಕೂಡ ಇಲ್ಲಿ ಒಂದು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿಕ್ಕಿವೆ. ಅದರ ವಿವರವನ್ನು ಈಗಾಗಲೇ ನಿಮಗೆ ಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ಒಂದು ಹದಿನೇಳರಂದು ಗಿರಿಜಾ ಕಲ್ಯಾಣ ಎಂಬ ಒಂದು ದೇವಿಗೆ ಸಂಬಂಧಪಟ್ಟ ರೂಪಕವನ್ನು ಇಲ್ಲಿಯ ನಾದಶ್ರೀ ಕಲಾ ಕೇಂದ್ರದ ವಿದ್ಯಾರ್ಥಿಗಳು ನಮ್ಮ ನಯನ ಕಾಮತ್ ಹಾಗೂ ರೂಪಾ ಪ್ರಭು ಇವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಮತ್ತು ಟಿ ಜಿ ಭಟ್ ಅವರು ಮಾಡಿದಂಥ ಒಂದು ಸಾಹಿತ್ಯ ರಚನೆಯಲ್ಲಿ ಹಾಗೂ ಅನೇಕರ ಒಂದು ಸಹಕಾರದೊಂದಿಗೆ ಅತ್ಯಂತ ಒಂದು ಉತ್ತಮ ಒಂದು ನೃತ್ಯ ರೂಪಕ ನಡೀಲಿಕ್ಕೆ ಸುಮಾರು ಎರಡು ತಾಸಿನ ಕಾರ್ಯಕ್ರಮ. ಇದರ ಬಗ್ಗೆ ಕೂಡ ತಾವು ವಿಶೇಷವಾಗಿ ಎಲ್ಲರಿಗೆ ಒಂದು ಈ ಒಂದು ಇನ್ಫಾರ್ಮೇಷನ್ ಮುಟ್ಟಿಸಬೇಕಂತ ಕೇಳ್ಕೊಳ್ತೇನೆ. ಹಾಗೆಯೇ ದಿನಾಂಕ ಹದಿನೆಂಟರಂದು ಗುರುವಂದನಾ ಕಾರ್ಯಕ್ರಮ, ಇದು ಬಹಳ ವಿಶೇಷ. ಈ ಎಲ್ಲ ಕಾರ್ಯಕ್ರಮದ ಮೇನ್ ಕೇಂದ್ರ ಒಂದು ಫಂಕ್ಷನ್ನು. ಈ ದಿನ ಒಂದು ಈ ಈ ಲೋಕಾರ್ಪಣೆ ಅಂದರೆ ಈ ಗುರುಭವನದ ಈ ಸಮುದಾಯ ಭವನದ ಒಂದು ಲೋಕಾರ್ಪಣೆ ಕಾರ್ಯಕ್ರಮ ಅಂದು ಜರುಗಲಿದೆ. ಮತ್ತು ಅನೇಕ ಒಂದು ಇಲ್ಲಿ ಕೆಲಸ ಮಾಡುವಂಥ ಸೇವಾಕರ್ತರಿಗೆ, ಧರ್ಮದರ್ಶಿಗಳಿಗೆ ಎಲ್ಲ ಒಂದು ಗೌರವ ಸನ್ಮಾನವನ್ನು ನೀಡುವಂಥ ಕಾರ್ಯಕ್ರಮ ಕೂಡ ವಿಶೇಷವಾಗಿದೆ.
ಈ ಸಂದರ್ಭದಲ್ಲಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ರಾಜು ಗುನಗ, ಪ್ರಕಾಶ್ ಗುನಗ, ಪ್ರಶಾಂತ್ ಗುನಗ, ಆಡಳಿತ ಕಮಿಟಿಯ ಎನ್ಆರ್ ಗಜು, ಪ್ರಶಾಂತ್ ನಾಯ್ಕ್, ಎಂಟಿ ನಾಯ್ಕ್, ಅರುಣ್ ಮಣ್ಕೀಕರ್, ಎಂಎಂ ನಾಯ್ಕ್, ಜಯದೇವ ಬೆಳಗಂಡಿ, ರಾಜೇಶ್ವರಿ ಗುನಗ, ಮಾಲತಿ ಗುನಗ, ಅನುರಾಧ ವೈದ್ಯ, ಚಂದ್ರಮತಿ ನಾಯ್ಕ್, ಜ್ಯೋತಿ ಸನ್ವನೆ, ಮಾಲಾ ನಾಯ್ಕ್ ಇತರರು ಇದ್ದರು. Canara plus news, Kumta.